ಈ ವಂಶದಲ್ಲಿ ಅನೇಕ ಜನ ರಾಜರಾಗಿದ್ದಾರೆ. ಋತುಪರ್ಣ ಅಂತ, ಋತುಪರ್ಣ ರಾಜ ನಲರಾಜನ ಸಖ, ಅದ್ಭುತವಾದಂತಹ ಜೂಜಾಟದಲ್ಲಿ ಪರಿಜ್ಞಾನ ಇದ್ದವನು. ಆ ಋತುಪರ್ಣ ಮುಂದೆ ಅವನ ವಂಶದಲ್ಲಿ ಸುದಾಸ ಅನ್ನುವ ರಾಜ, ಅವನೂ ಕೂಡ ಇಂದ್ರದೇವರ ವಿಶೇಷವಾದಂತಹ ಸೇವೆಯನ್ನು ಮಾಡಿದವ. ಅವನ ಮಗ ಸೌದಾಸ ಅಂತ. ಆ ಸೌದಾಸ ಸಜ್ಜನನೇ ಒಂದು ದಿನ ಶ್ರಾದ್ದಕ್ಕೆ ವಸಿಷ್ಠರನ್ನು ಕರೆದಿದ್ದಾನೆ. ಬಡಿಸುವಾಗ ಅಡಿಗೆಯವವ ಅವರಿಗೆ ನರಮಾಂಸವನ್ನು ಹಾಕಿದ. ಇವನಿಗೆ ಗೊತ್ತಿಲ್ಲದಂತೆ, ರಾಜನಿಗೆ ಗೊತ್ತಿಲ್ಲದೆ. ಯಾಕೆ ಅಂದರೆ ಇವನು ಅರಣ್ಯದೊಳಗೆ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಿದ್ದಾನೆ ಸೌದಾಸ. ಅವನ ತಮ್ಮ ತನ್ನ ಅಣ್ಣನಾದ ರಾಕ್ಷಸನನ್ನು ಕೊಂದ ಅನ್ನುವ ದ್ವೇಷದಿಂದ ಅಡಿಗೆಯವನ ವೇಷದಲ್ಲಿ ಇವನ ಮನೆಯೊಳಗೆ ಸೇರಿಕೊಂಡು ಆ ರಾಕ್ಷಸ ನರಮಾಂಸವನ್ನು ತಂದು ವಸಿಷ್ಠರಿಗೆ ಬಡಿಸಿದ್ದಾನೆ. ನಾನು ಹೀಗೆ ಮಾಡಿದರೆ ನಿಶ್ಚಿತವಾಗಿಯೂ ವಸಿಷ್ಠರು ಇವನಿಗೆ ಶಾಪ ಕೊಡ್ತಾರೆ, ಇವನು ಸಾಯ್ತಾನೆ. ನನ್ನ ಉದ್ದೇಶ, ನಾನು ಸೋಲಿಸುವುದಕ್ಕೆ ಸಾಯಿಸುವುದಕ್ಕೆ ನನಗೆ ಶಕ್ತಿ ಇಲ್ಲ, ಹಾಗಾಗಿ ವಸಿಷ್ಠರ ಶಾಪದಿಂದ ಇವನನ್ನು ಕೊಲ್ಲಿಸೋಣ, ಗುರುಗಳ ಶಾಪದಿಂದಲೇ ಹತನಾಗಲಿ ಅಂತ ಈ ಒಂದು ಉಪಾಯ ಮಾಡಿರ್ತಾನೆ ಆ ದುಷ್ಟ ರಾಕ್ಷಸ. ವಸಿಷ್ಠರು ಶಾಪ ಕೊಡ್ತಾರೆ. ಯಜಮಾನನಾಗಿ ಆಲೋಚನೆ ಮಾಡದೆ ಈ ತರಹದ ಮಾಂಸದವನ್ನು, ನರಮಾಂಸವನ್ನು ನನಗೆ ಬಡಿಸಿದ್ದಾನೆ ನಿಮ್ಮ ಪಾಚಕ, ನೀನದನ್ನು ವಿಚಾರ ಮಾಡಲಿಲ್ಲ, ಮೃತನಾಗಿ ಹೋಗು ಅಂತ ಶಾಪ ಕೊಡುವುದಕ್ಕೆ, ನೀನು ರಾಕ್ಷಸನಾಗುವಂತ, ಬರೀ ಮೃತನಾಗೋದಲ್ಲ, ಈ ಶರೀರವನ್ನು ತ್ಯಾಗ ಮಾಡಿ ರಾಕ್ಷಸನಾಗುವಂತ ಶಾಪ ಕೊಡ್ತಾರೆ. ಹಾಗೆ ಇವನಿಗೆ ಬಹಳ ಗಾಬರಿಯಾಗತ್ತೆ, ಕ್ರೋಧವೂ ಬರುತ್ತೆ. ನಾನೇನೂ ತಪ್ಪು ಮಾಡಿಲ್ಲ, ನನಗೆ ಗೊತ್ತೇ ಇಲ್ವಲ್ಲ ಇದು ವಿಚಾರ, ಗೊತ್ತಿಲ್ಲದೆ ಇರುವಾಗ ಅಜ್ಞಾನದಿಂದ ಈ ಘಟನೆ ನಡೆದಾಗ ನನಗೆ ಇಂತಹ ಘೋರವಾದ ಶಾಪವನ್ನು ಕೊಡಬೇಕಾಗಿತ್ತೆ, ನಾನೂ ಶಾಪ ಕೊಡ್ತೇನೆ ನಿಮಗೆ ಅಂತ ಹೊರಟ. ಮದಯಂತಿ ಹೆಂಡತಿ ಕೈ ಹಿಡಿದಿದ್ದಾಳೆ. ಏನು ಕೆಲಸ ಮಾಡ್ತಾ ಇದ್ದೀರಿ? ಅವರು ನಿಮ್ಮ ಕುಲಗುರುಗಳು, ನಿನಗಲ್ಲ, ನಿಮ್ಮ ತಂದೆ ತಾತ ಮುತ್ತಾತ ಎಲ್ಲರಿಗೂ ಅವರು ಗುರುಗಳು. ಅಂತಹ ಮಹಾನುಭಾವರು ಕುಲಗುರುಗಳು ತಪ್ಪು ಮಾಡಿದಾಗ ಶಿಕ್ಷೆಯನ್ನು ಕೊಡೋದೇ ಅವರ ಕರ್ತವ್ಯ. ಅವರು ಶಿಕ್ಷೆಯನ್ನು ಕೊಟ್ಟರೆ ಶಿರಸಾವಹಿಸಿ ಅದನ್ನು ಸ್ವೀಕಾರ ಮಾಡಬೇಕು. ಆ ರೀತಿ ಪ್ರತಿಶಾಪವನ್ನು ಕೊಡಬಾರದು ಅಂತ. ನೋಡಿ, ಯಾರು ಹೇಳ್ತಾ ಇದ್ದಾರೆ ಈ ಮಾತು? ಯಾರೋ ದಾರಿಯಲ್ಲಿ ಹೋಗುವವರಲ್ಲ, ದಾರಿಯಲ್ಲಿ ಹೋಗೋರು ಏನು ಬೇಕಾದ ಉಪದೇಶ ಮಾಡ್ತಾರೆ. ಸ್ವಂತ ಹೆಂಡತಿ ತನ್ನ ಗಂಡನಿಗೆ ಶಾಪವಾಗಿದೆ, ರಾಕ್ಷಸನಾಗುವಂತ ಶಾಪವಾಗಿದೆ. ನಾಳೆಯಿಂದ ಗಂಡ ಮನೆಯಲ್ಲಿ ಇರೋದಿಲ್ಲ, ರಾಕ್ಷಸನಾಗಿ ಅರಣ್ಯಕ್ಕೆ ಹೋಗ್ತಾನೆ, ತಾನು ಇಲ್ಲಿ ಅನಾಥಳಾಗ್ತಾಳೆ, ರಾಜ್ಯ ಅನಾಥವಾಗ್ತದೆ, ಮುಂದಿನ ಗತಿ ಏನು, ಇದೆಲ್ಲ ದೊಡ್ಡ ಚಿಂತೆ ಇದೆ. ಇಷ್ಟಿದ್ದರೆ ಅದು ಯಾವುದನ್ನೂ ಆಲೋಚನೆ ಮಾಡದೇ ಇದ್ದಂತೆ ಅವಳು ಹೇಳ್ತಾಳೆ, ಪ್ರತಿಶಾಪವನ್ನು ಕೊಡಬೇಡ.
ಅವನಂದ, ನಾನು ಅಭಿಮಂತ್ರಣ ಮಾಡಿಬಿಟ್ಟಿದ್ದೇನೆ ನೀರನ್ನು, ಏನು ಮಾಡಲಿ ಅಂತ. ನಿಮ್ಮ ಕಾಲ ಮೇಲೆ ಹಾಕ್ಕೊಳ್ರಿ ಅಂತ ಹೇಳ್ತಾಳೆ ಹೆಂಡತಿ. ಕಾಲ ಮೇಲೆ ಹಾಕ್ಕೊಂಡ್ರೆ ಕಾಲೆಲ್ಲ ಕಪ್ಪಾಗಿ ಹೋಗ್ತದೆ. ಹೀಗಾಗಿ ಅವನಿಗೆ ಕಲ್ಮಾಷಪಾದ, ಕಲ್ಮಾಶಾಂಘ್ರಿ, ಕಲ್ಮಾಷಪಾದ ಅಂತ ಹೆಸರು ಬಂತು. ಸುದಾಸನ ಮಗನಾದದ್ದರಿಂದ ಸೌದಾಸ, ಕಲ್ಮಾಷಪಾದ, ಮಿತ್ರ ಸಹ ಅನ್ನುವ ಹೆಸರು ಅವನಿಗಿತ್ತು. ಇಂತಹ ಮುಂದೆ ಅವನಿಗೆ ಕ್ಷಮಾ ಕೇಳಿದ್ದಕ್ಕೆ, ಗೊತ್ತಾಗದೆ ನನ್ನಿಂದ ನಡೆದಿದೆ ಅಂತ ಕ್ಷಮೆ ಕೇಳಿದ್ದಕ್ಕೆ ಸಂಪೂರ್ಣ ರಾಕ್ಷಸನಾಗುವುದು ಬೇಡ, 12 ವರ್ಷಗಳವರೆಗೆ ರಾಕ್ಷಸನಾಗಿ ಮತ್ತೆ ನೀನು ರಾಜನಾಗಬಹುದು ಅಂತ ಅವನಿಗೆ ವಿಶಾಪವನ್ನು ಕೊಟ್ಟಿದ್ದಾರೆ. 12 ವರ್ಷದೊಳಗೆ ಇವನು ಒಂದು ಕಡೆಗೆ ರಾಕ್ಷಸನಾಗಿ ತಿರುಗುವಾಗ ಒಬ್ಬ ಬ್ರಾಹ್ಮಣನನ್ನು ಭಕ್ಷಣ ಮಾಡಿಬಿಡ್ತಾನೆ. ನೀನು ರಾಜ, ನಮ್ಮ ದೇಶವನ್ನು ಆಳುವ ರಾಜ ನೀನು, ಶಾಪದಿಂದ ರಾಕ್ಷಸನಾಗಿದ್ದೀಯಪ್ಪ, ಈ ತರಹ ತಿನ್ನಬೇಡ ಅಂತ ಆ ಬ್ರಾಹ್ಮಣನ ಹೆಂಡತಿ ಪರಿಪರಿಯಾಗಿ ಕೇಳಿಕೊಳ್ತಾಳೆ. ಆದರೆ ಆ ರಾಕ್ಷಸನಾದಾಗ ಇವನಿಗೆ ಆ ಮನುಷ್ಯ ಬುದ್ಧಿ ಇರೋದೇ ಇಲ್ಲ, ತಿಂದು ಬಿಡ್ತಾನೆ, ಶಾಪ ಕೊಡ್ತಾಳೆ. ನೀನು ಇದೇ ರೀತಿ ಹೆಂಡತಿಯ ಸಂಘವನ್ನು ಬಯಸಿದರೆ ಮರಣವನ್ನು ಹೊಂದುತ್ತೀಯ ಅಂತ. ಹೀಗಾಗಿ ರಾಕ್ಷಸ ಜನ್ಮವನ್ನು ತ್ಯಾಗ ಮಾಡಿ 12 ವರ್ಷಗಳಾದ ಮೇಲೆ ಮತ್ತೆ ಇವನು ರಾಜನಾದರೂ ಕೂಡ ಹೆಂಡತಿಯ ಜೊತೆಗೆ ಸಂಘ ಮಾಡೋ ಹಾಗಿರೋದಿಲ್ಲ. ಅದು ಶಾಪವಾದದ್ದು ಹೆಂಡತಿಗೆ ಗೊತ್ತಿರುತ್ತೆ. ಹಾಗಾದರೆ ಏನು ಮಾಡಬೇಕು ಅಂತ ಮತ್ತೆ ಗುರುಗಳಿಗೇನೆ ಶರಣು ಹೋದಾಗ ವಸಿಷ್ಠರ ಅನುಗ್ರಹದಿಂದ ಅವಳಿಗೆ ಗರ್ಭಧಾರಣೆಯಾಗ್ತದೆ. 7 ವರ್ಷಗಳ ಕಳೆದರೂ ಗರ್ಭ ಹೊರಗೆ ಬರೋದಿಲ್ಲ. ಆಗ ಜೋರಾಗಿ ಕಲ್ಲಿನಿಂದ ಹೊಟ್ಟೆಯನ್ನು ಕುಟ್ಟಿಕೊಂಡದ್ದಕ್ಕೆ ಆ ಗರ್ಭ ಹೊರಗೆ ಬರ್ತದೆ. ಅಶ್ಮಕ ಅಂತ, ಅಶ್ಮ ಅಂದರೆ ಕಲ್ಲು, ಕಲ್ಲಿನಿಂದ ಗರ್ಭವನ್ನು ಕುಟ್ಟಿಕೊಂಡದ್ದಕ್ಕೆ ಹೊರಗೆ ಬಂತು ಅನ್ನುವುದಕ್ಕೆ ಅಶ್ಮಕ ಅಂತ. ಕೂಸು ಮಾತ್ರ ಚೆನ್ನಾಗಿ ಬರುತ್ತೆ, ಕೂಸಿಗೇನಾಗುವುದಿಲ್ಲ. ಅಶ್ಮಕ ಎಂಬಂತಹ ಮಗ ಹುಟ್ಟುತ್ತಾನೆ ಅಂತ ಭಾಗವತ ಹೇಳುತ್ತದೆ. ಹರಿವಂಶ ಸರ್ವಕರ್ಮ ಎಂಬ ಹೆಸರು, ಪ್ರಾಯ ಅವನ ಹೆಸರು ಸರ್ವಕರ್ಮ ಅಂತಿಟ್ಟು ಕಲ್ಲಿನಿಂದ ಹೊಡೆದುಕೊಂಡದ್ದಕ್ಕೆ ಅಶ್ಮಕ ಅನ್ನುವ ಹೆಸರು ಬಂದಿರಬಹುದು. ಅಶ್ಮಕ ಸರ್ವಕರ್ಮ ಅನ್ನುವ ಹೆಸರಿನ ಮಗ ಹುಟ್ಟುತ್ತಾನೆ ಅಂತ ಹೇಳ್ತಾರೆ. ಮುಂದೆ ಇದೇ ವಂಶದಲ್ಲಿ ಅನೇಕರು ಹುಟ್ಟುತ್ತಾ ದೀರ್ಘಬಾಹು ಅಂತ, ದಿಲೀಪ ಅಂತ ಮತ್ತೊಬ್ಬ ಹುಟ್ಟುತ್ತಾನೆ. ರಾಮಚಂದ್ರ ದೇವರ ಪ್ರಪಿತಾಮಹನಾಗಿ. ದಿಲೀಪಸ್ತನಯಸ್ತಸ್ಯ ರಾಮಸ್ಯ ಪ್ರಪಿತಾಮಹ, ಶ್ರೀರಾಮಚಂದ್ರನ ಪ್ರಪಿತಾಮಹನಾಗಿ ಮತ್ತೊಬ್ಬ ದಿಲೀಪ ಹುಟ್ಟುತ್ತಾನೆ. ಆ ದಿಲೀಪನಿಗೆ ರಘುರಾಜ ಹುಟ್ಟುತ್ತಾನೆ. ಅವನಿಗೇನೆ ದೀರ್ಘಬಾಹು ಅನ್ನುವ ಇನ್ನೊಂದು ಹೆಸರು ಅಂತ ಹರಿವಂಶ ಹೇಳುತ್ತದೆ. ದೀರ್ಘಬಾಹುವಿಗೆ ರಘು ಎಂಬ ಮಗ ಹುಟ್ಟಿದ ಅಂತ ಭಾಗವತ ಹೇಳುತ್ತದೆ. ಆ ಭಾಗವತದ ಮಾತನ್ನು ಸಾವಕಾಶ ಮಾಡಿಕೊಳ್ಳಬಹುದು. ಖಟ್ವಾಂಗಾದ್ ದೀರ್ಘಬಾಹುಶ್ಚ ರಘುಸ್ತಸ್ಮಾತ್ ಪೃಥುಶ್ರವಾಹ ಅಂತ ಭಾಗವತದ ವಾಕ್ಯ ಇದೆ. ಖಟ್ವಾಂಗನಿಂದ ದೀರ್ಘಬಾಹು ಹುಟ್ಟಿದ, ಅವನಿಂದ ರಘು ಹುಟ್ಟಿದ ಅಂತ. ಅಲ್ಲಿ ರಘು ಎಂಬ ಹೆಸರಿನ ದೀರ್ಘಬಾಹು ಹುಟ್ಟಿದ ಅಂತ ಕದಾಚಿತ್ ಸಂಕೋಚ ಮಾಡಬಹುದು. ಕಲ್ಪಭೇದೇನ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ದೀರ್ಘಬಾಹು ರಘು, ಅವನಿಂದ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ಸಾಕ್ಷಾತ್ ಶ್ರೀರಾಮಚಂದ್ರ. ದಶರಥ ಸ್ವಯಂಭುವ ಮನುವಿನ ಅವತಾರ. ಪದ್ಮಪುರಾಣದ ವಚನದ ಪ್ರಕಾರ, ವಾಮನ ಪುರಾಣದ ವಚನದ ಪ್ರಕಾರ ವೈವಸ್ವತ ಮನುವಿನ ಆವೇಶ, ಸ್ವಯಂಭುವ ಮನುವಿನ ಅವತಾರ ಎಂಬುದಾಗಿ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ತಿಳಿಸಿಕೊಟ್ಟಿದ್ದಾರೆ. ಅಂಶಾವತಾರ ನಿರ್ಣಯದಲ್ಲಿಯೂ ಕೂಡ ಪಂಡಿತಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಸ್ವಯಂಭುವ ಮನುವಿನ ಅವತಾರನಾಗಿದ್ದಾನೆ ದಶರಥ. ಅಂತಹ ದಶರಥನ ನೋಡಿ, ಮೊನ್ನೆ ಕೇಳಿದಿರಿ ಸ್ವಯಂಭುವ ಮನುವಿನ ಮಹಿಮೆ, ಅವನ ಸೌಭಾಗ್ಯ ಎಷ್ಟು ದೊಡ್ಡದು ಅಂತ. ಸಾಕ್ಷಾತ್ ಶ್ರೀರಾಮಚಂದ್ರ ಆ ಸ್ವಯಂಭುವ ಮನುವಿನ ಅವತಾರನಾದ ದಶರಥನಲ್ಲಿ ಅವತಾರ ಮಾಡ್ತಾ ಇದ್ದಾನೆ. ಶ್ರೀರಾಮಚಂದ್ರ ಅವತಾರ ಮಾಡಿ ವಿಶ್ವಾಮಿತ್ರರ ಯಜ್ಞವನ್ನು ಸಂರಕ್ಷಣೆ ಮಾಡಿ, ಸುಬಾಹುವನ್ನು ಸಂಹಾರ ಮಾಡಿ, ಮಾರೀಚನನ್ನು ಓಡಿಸಿ ಸೀತೆಯನ್ನು ವಿವಾಹ ಮಾಡಿಕೊಂಡು ಮುಂದೆ ತಂದೆಯ ಅಪೇಕ್ಷೆಯಂತೆ ತಾಯಿಯ ಮಾತಿನಂತೆ ಅರಣ್ಯಕ್ಕೆ ಹೋಗಿ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡಿ ಅಲ್ಲಿರುವ ಋಷಿಮುನಿಗಳಿಗೆ ಅಭಯವನ್ನು ನೀಡಿ ಸೀತೆಯ ಆಕೃತಿಯನ್ನು ಅಪಹಾರ ಮಾಡಿದ ರಾವಣನನ್ನು ಸಂಹಾರ ಮಾಡಿ ಸೀತೆಯನ್ನು ಪುನಃ ಮೂಲ ಸೀತೆಯನ್ನು ಕರೆದುಕೊಂಡು ಬಂದು ಆ ಸೀತಾಕೃತಿಯನ್ನು ಪುನಃ ತನ್ನ ಲೋಕಕ್ಕೆ ಕಳಿಸಿ ಉತ್ತಮವಾದಂತಹ ರಾಜ್ಯವನ್ನು ಪರಮಾತ್ಮ 11,000 ವರ್ಷದವರೆಗೆ, ನಕ್ಷತ್ರಮಾನದ ಪ್ರಕಾರ 13,000 ವರ್ಷದವರೆಗೆ ರಾಜ್ಯವನ್ನು ಆಳಿದ್ದಾನೆ ಎಂಬ ವಿಷಯವನ್ನು ತಿಳಿಸಿಕೊಡ್ತಾರೆ. ಅಂತಹ ಶ್ರೀರಾಮಚಂದ್ರನ ಅವತಾರವಾದದ್ದಕ್ಕೇನೆ ಈ ಸೂರ್ಯವಂಶಕ್ಕೆ ಅಷ್ಟು ಮಹಾಮಹಿಮೆ. ಶ್ರೀಕೃಷ್ಣ ಪರಮಾತ್ಮನ ಅವತಾರವಾಗಿದೆ ಅಂತ ಚಂದ್ರವಂಶಕ್ಕೆ ಮಹಿಮೆ, ಶ್ರೀರಾಮಚಂದ್ರನ ಅವತಾರವಾದದ್ದಕ್ಕೆ ಸೂರ್ಯವಂಶದ ಮಹಿಮೆ ಬಹಳ ದೊಡ್ಡದು ಎಂಬುದಾಗಿ ವರ್ಣನೆ ಮಾಡ್ತಾರೆ. ಇಂತಹ ರಾಮನ ಪುತ್ರನಾಗಿ ಕುಶ, ಸಾಕ್ಷಾತ್ ಇಂದ್ರದೇವರು ಕುಶನಾಗಿ ಅವತಾರ ಮಾಡಿದ್ದಾರೆ. ಅಗ್ನಿ ಲವನಾಗಿ ಅವತಾರ ಮಾಡಿದ್ದಾನೆ. ಆ ಲವನ ಅವತಾರವನ್ನು ಹರಿವಂಶ ಹೇಳಿಲ್ಲ, ಭಾಗವತದಲ್ಲಿದೆ, ರಾಮಾಯಣದಲ್ಲಿದೆ. ಯಾಕೆ ಹೇಳಿಲ್ಲ ಅನ್ನುವುದಕ್ಕೆ ಹರಿವಂಶವೇ ಕೊನೆಗೆ ನಿರ್ಣಯವನ್ನು ನೀಡುತ್ತದೆ. ಇಕ್ಷ್ವಾಕುವಂಶ ಪ್ರಭವಾಹ ಪ್ರಾಧಾನ್ಯೇನ ಇಹ ಕೀರ್ತಿತಾಹ. ಎಲ್ಲರ ಹೆಸರನ್ನು ನಾವು ಹೇಳಿಲ್ಲ, ಕೆಲವರ ಹೆಸರನ್ನು ಮಾತ್ರ ಹೇಳಿದ್ದೇವೆ ಅಂತ. ಹೀಗೆ ಆ ಮುಂದೆ ಕುಶನಿಂದ ವಂಶ ಮುಂದುವರಿಯುತ್ತೆ. ಅನೇಕ ಸಜ್ಜನರು ರಾಜರಾಗಿ ಅವತಾರ ಮಾಡ್ತಾರೆ.
ಏತೇ ವಿವಸ್ವತೋ ವಂಶೇ ರಾಜಾನೋ ಭೂರಿ ತೇಜಸಃ. ಇವರೆಲ್ಲ ಮಹಾನುಭಾವರು, ಪರಮಾತ್ಮನ ವಿಶೇಷ ಸನ್ನಿಧಾನಕ್ಕೆ ಪಾತ್ರರು. ಇವರ ಹೆಸರುಗಳನ್ನು ಕೇಳಿದರೆ, ಚರಿತ್ರೆಯನ್ನು ಕೇಳಿದರೆ ಸಾಕು, ಪ್ರಜಾವಾನ್ ಏತಿ ಸಾಯುಜ್ಯಂ ಆದಿತ್ಯಸ್ಯ ವಿವಸ್ವತಃ ವಿಪಾಪ್ಮ ವಿರಜಾಶ್ಚೈವ ಆಯುಷ್ಮಾಶ್ಚ ಭವತ್ಯುತ. ಪಾಪಗಳನ್ನು ಕಳೆದುಕೊಂಡು, ರಾಗದ್ವೇಷಾದಿ ದೋಷಗಳನ್ನೂ ಕಳೆದುಕೊಂಡು ಉತ್ತಮವಾದಂತಹ ಪುತ್ರ ಸೌಭಾಗ್ಯವನ್ನು ಪಡೆದು ಶ್ರೇಷ್ಠವಾದ ಸದ್ಗತಿಯನ್ನು ಹೊಂದುತ್ತಾನೆ ಎಂಬುದಾಗಿ ಈ ಎಲ್ಲ ರಾಜರ ಕಥೆಯನ್ನು ಕೇಳಿದ್ದರ ಫಲಶ್ರುತಿಯನ್ನು ತಿಳಿಸ್ತಾರೆ.